ಇಂದು ವಿಜಯನಗರದಲ್ಲಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ವಿಪ್ರರಿಂದ ಸಾಮೂಹಿಕ ಋಗ್ವೇದ ಹಾಗೂ ರಾಜ ರಾಜೋಪಕರ್ಮ. ಭಾರತೀಯ ಸನಾತನ ಹಿಂದೂ ಧರ್ಮದಲ್ಲಿ ವೇದ ಮತ್ತು ಶಾಸ್ತ್ರ ಅಧ್ಯಯನಕ್ಕೆ ಬಹಳ ಮಹತ್ವವಿದೆ ಎಂದು ಇದೇ ಸಂದರ್ಭದಲ್ಲಿ ಶ್ರೀನಿವಾಸ್ ಸ್ವಾಮೀಜಿಯವರು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಆರೋಗ್ಯ ತಪಾಸಣೆಯನ್ನು ಸಮೃದ್ಧಿ ಟ್ರಸ್ಟ್ ವತಿಯಿಂದ ಅನ್ನಪೂರ್ಣಿ ಕಣ್ಣಿನ ಆಸ್ಪತ್ರೆಯವರು ಮತ್ತು ವೈಟ್ ಸ್ವಾನ್ ಅಸ್ಥೆಟಿಕ್ಸ್ ಸಂಸ್ಥೆಗಳಿಂದ ದಂತ ಮತ್ತು ಕಣ್ಣಿನ ಪೊರೆಯನ್ನು ಪರೀಕ್ಷಿಸಲಾಯಿತು. ಇದೇ ಸಂದರ್ಭದಲ್ಲಿ ಮುನ್ನೂರರಿಂದ ನಾನ್ನೂರು ಜನ ಜನರವರೆಗೆ ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡಿದ್ದರು, ಅದರ ಸದುಪಯೋಗವನ್ನು ಪಡೆದುಕೊಂಡರು. ಈ ಒಂದು ಸಂದರ್ಭದಲ್ಲಿ ಶ್ರೀನಿವಾಸ ಸ್ವಾಮೀಜಿಯವರು ಹಣಕ್ಕಿಂತ ಆರೋಗ್ಯ ಸಂಪತ್ತು ಮುಖ್ಯ ಎಂದು ತಿಳಿಸಿದರು ಮತ್ತು ದಂತವೈದ್ಯರು ಮತ್ತು ಆಸ್ಪತ್ರೆ ಸಿಬ್ಬಂದಿ ಮಾತನಾಡಿದರು.
ನಮಸ್ಕಾರ ಸರ್.
ಇವಾಗ ಮೈಸೂರು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಉಚಿತ ಹೆಲ್ತ್ ಕ್ಯಾಂಪ್ ಇಟ್ಟಿದ್ದೀರಿ, ಅದರಲ್ಲೂ ಡೆಂಟಿಸ್ಟ್ ಆಗಿ ಆ, ತಮ್ಮ ಆ, ಶಾಖೆ ಎಲ್ಲಿ ಬರುತ್ತೆ ಮೇಡಮ್?
ಸರ್, ಮೊದಲಿಗೆ ನನ್ನ ಹೆಸರು ಡಾಕ್ಟರ್ ನಿಶಿಕಾ ಅಂತ. ನಮ್ಮ ಕ್ಲಿನಿಕ್ ಹೆಸರು ಬಂದು ವೈಟ್ ಒನ್ ಏಸ್ಥೆಟಿಕ್ಸ್. ಅಲ್ಲಿಂದ ಡೆಂಟಲ್ ಅಂದರೆ ಹಲ್ಲಿನ ಉಚಿತ ತಪಾಸಣೆ ಮಾಡಲು ಬಂದಿದ್ದೀವಿ.
ಮೇಡಮ್, ಇವಾಗ ಅಲ್ಲೂ ಇವಾಗ ನಿಮ್ಮ ಹತ್ರ ಬಂದು ಇಲ್ಲಿ ಫ್ರೀಯಾಗಿ ಚೆಕಪ್ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ಯಾವ್ದಾರ ಕ್ರಿಟಿಕಲ್ದಾಗಿ ಯಾವ್ದಾರ ವ್ಯಕ್ತಿ ನೋಡಿದ್ರ ಮೇಡಮ್ ಹಲ್ಲಿನ ಬಗ್ಗೆ?
ಹೌದು, ತುಂಬ ಜನ ಆಗಿರ್ಬೋದು.
ಹ್ಞೂ
ತುಂಬ ಜನಕ್ಕೆ ಒಸಡಿನ ತೊಂದರೆ ಕಾಣಿಸ್ಕೊಂತು.
ಹ್ಞೂ
ಹಲ್ಲು ಕೀಳಿಸ್ಕೊಂಡಿರ್ತಾರೆ, ಆದರೆ ಅದನ್ನ ಕಟ್ಟಿಸ್ಕೊಂಡಿರಲ್ಲ, ಅದು ಕೇಸಸ್ ಕಾಣಿಸಿದೆ.
ಹ್ಞೂ
ಸೊ ಮೇಜರ್ ಜನಕ್ಕೆ ಹುಳುಕ ಆಗಿರುತ್ತೆ, ಹುಳುಕಾಗಿರುತ್ತೆ, ಅದು ಡೀಪ್ ಹೋಗಿರುತ್ತೆ. ಡೀಪ್ ಆದಮೇಲೆ ಅವರು ಹೋಗಿ ಅದನ್ನ ಸರಿ ಮಾಡಿಸ್ಕೊಳ್ಳಿಲ್ಲ ಅಂದರೆ ಅದು ನೆಕ್ಸ್ಟ್ ಪ್ರೋಗ್ರೆಸ್ ಆಗುತ್ತೆ. ಸೊ ಯಾವತ್ತಿದ್ರೂ ಮಾಡಿಸ್ಕೊಂಡ್ರೆ ಒಳ್ಳೇದು ಟ್ರೀಟ್ಮೆಂಟ್.
ಇಲ್ಲಿವರೆಗೆ ಎಷ್ಟು ಪೇಷಂಟು ತಮ್ಮ ಹತ್ರ ನೋಂದಾಯಿಸ್ಕೊಂಡಿದ್ದಾರೆ ಮೇಡಮ್?
ಸರ್, ಒಂದು ಐವತ್ತು ಜನ ಬಂದು ಹೋಗಿದ್ದಾರೆ sir.
Okay, thank you madam. ನಮಸ್ತೆ.
ನಮಸ್ತೆ.
ಇವತ್ತು ಮೈಸೂರು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ತಾವು ಹೆಲ್ತ್ ಕ್ಯಾಂಪ್ನ ಹಾಕೊಂಡಿದ್ರಿ.
ಹೌದು
ಸೊ ಹೆಲ್ತ್ ಕ್ಯಾಂಪಲ್ಲಿ ಸುಮಾರು ಕಣ್ಣಿನ ಬಗ್ಗೆ ಹಲವಾರು ಪೇಷಂಟ್ಸ್ ಬಂದು ತಮ್ಮ ಹತ್ರ ಚೆಕಪ್ ಮಾಡಿಸ್ಕೊಂಡಿದ್ದಾರೆ.
ಹೌದು.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಉದಯ್ ಅಂತ. ಉದಯ್ ಅಂತ ನನ್ನ ಹೆಸರು. ಅನ್ನಪೂರ್ಣ ಸೀನಿಯರ್ ಆಪ್ಟೋಮೆಟ್ರಿಸ್ಟ್ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಹಲವಾರು ಜನಗಳು ಬಂದು ಕಣ್ಣಿನ ತೊಂದರೆಗಳನ್ನ ತಗೊಂಡ್ರು. ಇಲ್ಲಿ ಏನೇನೋ ಸಲಹೆಗಳಿದೆಯೋ ಇಲ್ಲಿ ಇಲ್ಲಿ ಆಗುವಂಥ ಕೆಲವೊಂದು ಸಮಸ್ಯೆಗಳಿಗೆ ಇಲ್ಲೇ ಪರಿಹಾರ ಕೊಟ್ಟಿದ್ದೀವಿ. ಅದಾದಮೇಲೆ ಅದಕ್ಕಿಂತ ಮೇಲ್ಪಟ್ಟ ಹಾಗೆ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ಕೊಂಡಿದ್ದೀವಿ.
ಮೇಲ್ಪಟ್ಟು
ಸುಮಾರು ಒಂದು ನೂರು ನೂರೈವತ್ತು ಜನಗಳು ಆಪ್ರೇಷನ್ ಸಾರಿ ನೋಂದಾಯಿಸ್ಕೊಂಡಿದ್ದಾರೆ.
ನೋಂದಾಯಿಸ್ಕೊಂಡ್ರಾ?
ನೂರು ನೂರೈವತ್ತು ಜನ ನೋಂದಾಯಿಸ್ಕೊಂಡಿದ್ದಾರೆ. ಅದರಲ್ಲಿ ಸುಮಾರು ಜನಗಳಿಗೆ ಅಂದರೆ ನಲ್ವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಏನು ಅಂತಲೇ ಗೊತ್ತಿರಲ್ಲ. ಅದರ ಹತ್ತಿರದ ದೃಷ್ಟಿ ಕಮ್ಮಿ ಇರುತ್ತೆ. ಅವರು ಅವರಿಗೆಲ್ಲ ಏನೇ ಸಹಾಯ ಬೇಕೆಲ್ಲ ಕೊಟ್ಟಿದ್ದೀವಿ. ಅವರಿಗೆ ಸಲಹೆ ಸೂಚನೆನ ಕೊಟ್ಟು ಅವರಿಗೆ ಯಾವ ರೀತಿ ಇರಬೇಕು, ಮುಂದೆ ಯಾವ ರೀತಿ ಮಾಡಬೇಕು ಅಂತೆಲ್ಲ ಕೊಟ್ಟಿದ್ದೀವಿ. ಹಾಗೆಯೇ ಈ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತೆ ನಾವು ಪುನಃ ಪುನಃ ಕ್ಯಾಂಪ್ ಮಾಡಬೇಕು ಅಂದ್ಕೊಂಡಿದ್ವಿ. ತುಂಬ ವರ್ಷಗಳಿಂದಲೂ ಮಾಡ್ಕೊಂಡು ಬಂದಿದ್ದೀವಿ. ಇವಾಗಲೂ ಅದೇ ಥರ ಸಮೃದ್ಧಿ ವಾರ್ತಾಪತ್ರಿಕೆಯವರು ಆಯೋಜಿಸಿರತಕ್ಕಂತಹ ಈ ಒಂದು ಶಿಬಿರದಲ್ಲಿ ನಾವು ತುಂಬ ಜನಕ್ಕೆ ಭಾಗಿಯಾಗಿದ್ದೀವಿ.
ಭಾಗಿಯಾಗಿದ್ದೀರಾ? ಓಕೆ, ಧನ್ಯವಾದಗಳು sir, thank you.
Thank you sir.